ಹಾಯ್ ಎಲ್ಲರಿಗೂ, ಆಲ್ರೆಡಿ ನೀವು ತುಮ್ನೇಲ್ ನೋಡಿರ್ತೀರ. So S S C M T S ಪರೀಕ್ಷೆ ಸೊ ಮೊದಲ ಬಾರಿಗೆ ಪಾಸ್ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ನಾನು ಕೆಲವೊಂದು ವಿಷಯಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟಿಗೆ ಮೊದಲ ಬಾರಿಗೆ ಯಾವ್ಯಾವ ವಿಷಯಗಳನ್ನ ಓದಿದ್ರೆ, ಯಾವ ಟಾಪಿಕ್ಗಳನ್ನ ಓದಿದ್ರೆ ಸೊ ನಾವು S S C M T ಎಸ್ನಲ್ಲಿ ಹದ್ ಹತ್ತರಿಂದ ಹದಿನೈದು ಪ್ರಶ್ನೆಗಳನ್ನ ಕ್ಲಿಯರ್ ಮಾಡ್ಬೋದು ಜಿ ಕೆ ಜಿ ಎಸ್ನಲ್ಲಿ ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಈ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಮ್ಮಲ್ಲಿ ಎಲ್ಲ ತರಹದ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ. ಟಾಪಿಕ್ ವೈಸ್ ಆಗಲಿ, ಕರೆಂಟ್ ಅಫೇರ್ಸ್ ಆಗಲಿ, ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಆಗಲಿ, ಮತ್ತು ಕ್ವಶನ್ ಪೇಪರ್ ಬ್ಯಾಂಕ್, ಸೊ ಪ್ರತಿಯೊಂದು ಕೂಡ ಲಭ್ಯವಿದೆ. ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಪಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ ಬನ್ನಿ. ಸೊ ಯಾವ್ಯಾವ ಟಾಪಿಕ್ನ ನೋಡಿದ್ರೆ ಸೊ ನಾವು ಹತ್ತರಿಂದ ಹದಿನೈದು ಪ್ರಶ್ನೆಗಳನ್ನ ಕ್ಲಿಯರ್ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಮೊದಲಿಗೆ ಫಿಕ್ಸ್ಡ್ ಕ್ವಶನ್ ಯಾವ್ಯಾವ ಟಾಪಿಕ್ನಿಂದ ಬರಬಹುದು ಅಂತ ನೋಡೋದಾದರೆ, ಸೊ ಭಾರತದ ಜನಸಂಖ್ಯೆ. ಸೊ ಭಾರತದ ಜನಸಂಖ್ಯೆ ಇದರಲ್ಲಿ ಒಂದಾದರೂ ಪ್ರಶ್ನೆ ಕೇಳೇ ಕೇಳ್ತಾರೆ. ಸಂವಿಧಾನ ಇದರಲ್ಲೂ ಕೂಡ ಪ್ರಶ್ನೆ ಕೇಳೇ ಕೇಳ್ತಾರೆ. ಹಾಗೆ ಪಂಚವಾರ್ಷಿಕ ಯೋಜನೆಗಳು. ಸೊ ಇವು ಮೂರು ಟಾಪಿಕ್ ಇದೆಯಲ್ಲ, ಭಾರತ ಜನಸಂಖ್ಯೆ, ಸಂವಿಧಾನ, ಪಂಚವಾರ್ಷಿಕ ಯೋಜನೆಗಳು. ಸೊ ಪ್ರತಿಯೊಂದರ ಮೇಲೆ ಪ್ರಶ್ನೆ ಬಂದೇ ಬರುತ್ತೆ. ಹಾಗೆ ನದಿಗಳು, ಮಣ್ಣುಗಳು, ಗ್ರಹಗಳ ಮೇಲೆ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಭಾರತ ಜನಸಂಖ್ಯೆ, ಸಂವಿಧಾನ, ಪಂಚವಾರ್ಷಿಕ ಯೋಜನೆ. ಸೊ ಇದನ್ನು ಬಿಟ್ಟರೆ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ಕ್ರೀಡೆಗಳು. ಸೊ ಕ್ರೀಡೆಯಲ್ಲಿ ಬಳಸುವ ಪದಗಳು, ಕ್ರೀಡೆಗೆ ಸಂಬಂಧ ಹೊಂದಿದ ವ್ಯಕ್ತಿಗಳು, ಕ್ರೀಡೆಗೆ ಸಂಬಂಧಿಸಿದ ಕಪ್ಗಳು, ಸೊ ಕ್ರೀಡೆಯಲ್ಲಿ ಇರುವ ಆಟಗಾರರ ಸಂಖ್ಯೆ, ಸೊ ಕ್ರೀಡೆಗಳಿಗೆ ಸಂಬಂಧಿಸಿದ ಅವಧಿ, ಹಾಗೆಯೇ ವಿಜೇತ ತವ ವಿಜೇತರಾದ ತಂಡ, ಹಾಗೆ ರನ್ನರ್ ಆಫ್ ತಂಡ, ಸೊ ಪ್ರಶಸ್ತಿಗಳನ್ನು ಯಾರು ಪಡೆದರು ಅಂಥೇಳಿ ಕ್ರೀಡೆಗಳ ಬಗ್ಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ನೀವು ಭಾರತ ಜನಸಂಖ್ಯೆ, ಸಂವಿಧಾನ, ಪಂಚವಾರ್ಷಿಕ ಯೋಜನೆ, ಕ್ರೀಡೆಗಳ ಬಗ್ಗೆ ನೀವು ತುಂಬ ಮುಖ್ಯವಾಗಿ ಗಮನ ಹರಿಸಬೇಕಾಗತ್ತೆ. ಸೊ ಪ್ರಶ್ನೆಗಳು ತುಂಬ ಹೆಚ್ಚಾಗಿ ಪ್ರಶ್ನೆಗಳು ಅಲ್ಲಿಂದೇ ಬರುತ್ತೆ. ಕರೆಂಟ್ ಅಫೇರ್ಸ್ ಆಗಲಿ ಸೊ ಕೂಡ ಕ್ರೀಡೆಗಳ ಮೇಲಿದು ಸೊ ಬಂದೇ ಬರುತ್ತೆ. ನೆಕ್ಸ್ಟ್ ಪ್ರಮುಖ ಪುಸ್ತಕಗಳು ಮತ್ತು ಬರಹಗಾರರು, ಇದರ ಮೇಲೂ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಗ್ರಂಥಗಳು ಅಥವಾ ಕೃತಿಗಳು ಅಂದರೆ ಇದು ಇತಿಹಾಸದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಸಾಮ್ರಾಜ್ಯಗಳು, ಸಾಪ್ ಸ್ಥಾಪಕರು ಮತ್ತು ಬಿರುದುಗಳು, ಯುದ್ಧಗಳು. ಸೊ ಯುದ್ಧಗಳ ಮೇಲೆ ಪ್ರಶ್ನೆ ಕೇಳೇ ಕೇಳ್ತಾರೆ, ಸೊ ಅದೊಂದು ನೋಡ್ಕೊಳ್ಳಿ. ನೆಕ್ಸ್ಟ್ ಶಾಸ್ತ್ರೀಯ ನೃತ್ಯಗಳು ಮತ್ತು ಶಾಸ್ತ್ರೀಯ ನೃತ್ಯಗಾರರು, ಇವುಗಳ ಮೇಲೆ ಫಿಕ್ಸ್ ಪ್ರಶ್ನೆಗಳು ಬರುತ್ತೆ. ಹಬ್ಬಗಳು ಅಥವಾ ಅವರು ಆಚರಿಸುವ ಧರ್ಮಗಳು ಮತ್ತು ಜಾನಪದ ನೃತ್ಯಗಳು, ಸೊ ಇದ್ರ ಮೇಲೆ ನೋಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಕ್ರಾಂತಿಗಳು, ವಿಟಮಿನ್ಗಳು, ಅದರ ರಾಸಾಯನಿಕ ಹೆಸರು, ಅದರಿಂದ ಕೊರತೆಯಿಂದ ಬರುವ ರೋಗಗಳು. ನೆಕ್ಸ್ಟ್ ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳು, ಪರ್ವತಗಳು, ಶಿಖರ ಶ್ರೇಣಿಗಳು. ನೆಕ್ಸ್ಟ್ ಭಾರತದ ದೊಡ್ಡದ ಮತ್ತು ಚಿಕ್ಕದಾದ ಅಂಶಗಳ ಬಗ್ಗೆ ಕೂಡ ಪ್ರಶ್ನೆ ಬರುತ್ತೆ. ಹಾಗೆ ದೊಡ್ಡದಾದ ಸರೋವರ ಯಾವುದು, ದೊಡ್ಡದಾದ ಅಣೆಕಟ್ಟು ಯಾವುದು, ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಟಾಪಿಕ್ ಅಂದರೆ ಭಾರತದ ಬಂಗಾಳದ ಗವರ್ನರ್ ಜನರಲ್ ಅಥವಾ ವೈಸ್ರಾಯಗಳ ಬಗ್ಗೆ ಪ್ರಶ್ನೆ ಬರುತ್ತೆ. ಅವ್ರು ಜಾರಿಗೆ ತಂದ ನೀತಿಗಳು.
ನೆಕ್ಸ್ಟ್ ರಕ್ತದ ಗುಂಪಿನ ಬಗ್ಗೆ, ಅಂದರೆ ಯೂನಿವರ್ಸಲ್ ಡೋನರ್ ಮತ್ತು ಯೋಜನೆಗಳು. ಸೊ ಇದರ ಮೇಲೆ ತೋ ತೋ ಸಚಿವಾಲಯಗಳ ಬಗ್ಗೆ ಕೇಳ್ತಾರೆ. ಸೊ ಇದ್ರ ಬಗ್ಗೆನೂ ಗಮನ ಹರೆ ಹರಿಸ್ರಿ. ಯೋಜನೆಗಳ ಅವಧಿಗಳು, ಸೊ ಯಾವ ಸಚಿವಾಲಯ ಜಾರಿಗೆ ಬಂತು, ಸೊ ಯಾವ ವರ್ಷದಲ್ಲಿ ಜಾರಿಗೆ ಬಂತು, ಇದ್ರ ಮೇಲೆ ಅಂತೂ ಫಿಕ್ಸ್ ಪ್ರಶ್ನೆಗಳು ಬರುತ್ತೆ. ಸೊ ನೀವು ತುಂಬ ಗಮನ ಹರಿಸಬೇಕಾಗದು ಅಂದರೆ ನಮಗೆ ಜಾಸ್ತಿ ಏನು ಬೇಡ, ನಮಗೆ ಹತ್ತು ಪ್ರಶ್ನೆಗಳು ನಾವು ಸರಿ ಮಾಡಿದ್ರೆ ಸಾಕು ಅನ್ನೋರಿಗೆ. ಸೊ ಭಾರತದ ಜನಸಂಖ್ಯೆ, ಸಂವಿಧಾನ, ಪಂಚವಾರ್ಷಿಕ ಯೋಜನೆಗಳು ಮತ್ತು ಕ್ರೀಡೆಗಳ ಬಗ್ಗೆ. ಸೊ ಕ್ರೀಡೆಯಲ್ಲಿ ಏನೇನು ನೋಡಬೇಕು ಅಂದರೆ ಕ್ರೀಡೆಗೆ ಸಂಬಂಧ ಹೊಂದಿದ ವ್ಯಕ್ತಿಗಳು, ಕ್ರೀಡಾ ಕಪ್ಗಳು, ಆಟಗಾರರ ಸಂಖ್ಯೆ, ಕ್ರೀಡೆಗೆ ಸಂಬಂಧಿಸಿದ ಅವಧಿಗಳು, ಕಾಮನ್ವೆಲ್ತ್ ಆಗಲಿ, ಬೇಸಿಗೆ ಕ್ರಿಕೆಟ್ ವಿಶ್ವಕಪ್, ಸೊ ಇದ್ರ ಬಗ್ಗೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಪ್ರಮುಖ ಸಾಮ್ರಾಜ್ಯಗಳ ಸ್ಥಾಪಕರು, ಪ್ರಸಿದ್ಧ ದೊರೆಗಳ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ಹಬ್ಬಗಳು ಮತ್ತು ಶಾಸ್ತ್ರೀಯ ನೃತ್ಯಗಳು ಮತ್ತು ಜಾನಪದ ನೃತ್ಯಗಳ ಬಗ್ಗೆ ಖಂಡಿತವಾಗಿ ನೋಡ್ಕೊಳ್ಳಿ. ಸೊ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಾಗೆ ಬುಡಕಟ್ಟು ಜನಾಂಗ, ನೆಕ್ಸ್ಟ್ ವಿಟಮಿನ್ಗಳ ಬಗ್ಗೆ, ಅದರಲ್ಲೂ ಕೂಡ ಪ್ರಶ್ನೆ ಬಂದೇ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಸೊ ಇಷ್ಟು ಓದಿದ್ರೆ ನೀವು S S C M T ಎಸ್ನಲ್ಲಿ ಹತ್ತರಿಂದ ಹದಿನೈದು ಪ್ರಶ್ನೆಗಳನ್ನು ನೀವು ಕ್ರ್ಯಾಕ್ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಮತ್ತಷ್ಟು ಮಾರ್ಕ್ಸ್ ಬೇಕಂದರೆ ಸೊ ನೀವು ಕರೆಂಟ್ ಅಫೇರ್ಸ್ನ ನೋಡ್ಕೋಬೇಕಾಗತ್ತೆ. ಸೊ ಅದನ್ನೇ ಜಾಸ್ತಿ ಓದ್ಕೊಳ್ಳೋ ಹನ್ ಇಲ್ಲ. ಸೊ ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ನೀವು ಕಣ್ಣು ಆಡಿಸ್ತಾ ಇದ್ದರೆ ಸೊ ನಿಮಗೆ ಈಸಿ ಆಗುತ್ತೆ ಡಿ ಕರೆಂಟ್ ಅಫೇರ್ಸ್ನ. ಸೊ ತುಂಬ ಇಂಪಾರ್ಟೆಂಟ್ ಇದರಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಅಂದರೆ S S C M T S previous year questions ಅಥವಾ ಕ್ವಶನ್ ಬ್ಯಾಂಕ್. ಸೊ ನಿಮ್ಮ ಹತ್ರ ಇದ್ದರೆ ಸೊ ಅದನ್ನು ನೋಡ್ಕೊಳ್ಳಿ. ಸೊ ಪ್ರಶ್ನೆಗಳು ತುಂಬ ರಿಪೀಟ್ ಆಗ್ತವೆ. ನೀವು ಹಿಂದಿನ ವರ್ಷದ ಪ್ರಶ್ನೆಗಳನ್ನು ತೆಗೆದು ನೋಡಿರಿ. ಸೊ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ತವೆ ಅಂದರೆ ಎಸ್ ಎಸ್ ಸಿಯಲ್ಲಿ ಖಂಡಿತವಾಗಿ ಪ್ರಶ್ನೆಗಳು ರಿಪೀಟ್ ಆಗ್ತವೆ ಸ್ನೇಹಿತರೆ. ಸೊ ಇದನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. So S S C M T S previous year ಅಷ್ಟೇ ಅಂತಲ್ಲ, so S S C M T ಎಸ್ನಲ್ಲಿ S S C G D, S S C C H S L, S S C C G L, so ಅವುಗಳಲ್ಲಿ ಕೇಳಿರೋ ಪ್ರಶ್ನೆಗಳನ್ನೇ S S C M T ಎಸ್ನಲ್ಲಿ ಕೇಳ್ತಾರೆ. ಸೊ ಇವುಗಳಲ್ಲಿ ಕೇಳಿರೋ ಪ್ರಶ್ನೆಗಳನ್ನೇ S S C G D, S S C C H S ಎಲ್ನಲ್ಲಿ ಕೇಳ್ತಾರೆ. ಸೊ ಅದರಲ್ಲಿ ಕೇಳೋದು ಇದರಲ್ಲಿ, ಇದರಲ್ಲಿ ಕೇಳಿರೋದನ್ನ ಅದರಲ್ಲಿ ಈ ರೀತಿ ಕೇಳ್ತಾರೆ ಪ್ರಶ್ನೆಗಳನ್ನು. ಸೊ ನೀವು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ನ ನೋಡ್ಕೋಬೇಕಾಗತ್ತೆ. ಸೊ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ S S C M T ಎಸ್ನ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ನ ನೋಡ್ಕೊಳ್ಳಿ. ಸೊ ಅದರ ಮೇಲೆ ನೀವು ಸ್ಟಡಿ ಮಾಡಬೇಕಾಗತ್ತೆ. ಸೊ ಯಾವ ರೀತಿ ಪ್ರಶ್ನೆಗಳು ಬಂದಿದೆ, ಸೊ ಯಾವ ಟಾಪಿಕ್ನಿಂದ ಎಷ್ಟು ಪ್ರಶ್ನೆಗಳು ಬಂದಿದೆ ಅಂತೇಳಿ ಸೊ ಅದರ ಮೇಲೆ ನೀವು ಸ್ಟಡಿ ಮಾಡಬೇಕಾಗತ್ತೆ. ಹಾಗಾಗಿ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ನ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಟಾಪಿಕ್ ವೈಸ್ ನೋಡೋಣ. ನೋಡಿ, ಇತಿಹಾಸದಲ್ಲಿ ಸೊ ಏನೇನು ನೋಡ್ಕೋಬೇಕು ಅಂಥೇಳಿ.
ಸಾಮ್ರಾಜ್ಯಗಳು ಮತ್ತು ಅದರ ಸ್ಥಾಪಕರು, ನೆಕ್ಸ್ಟ್ ಸಿಂಧು ನಾಗರಿಕತೆ ನೆಲೆಗಳು, ನೆಕ್ಸ್ಟ್ ದೊರೆಗಳ ಮಕ್ಕಳ ಹೆಸರುಗಳು, ನೆಕ್ಸ್ಟ್ ಯುದ್ಧಗಳು ಮತ್ತು ನಡೆದ ಅವಧಿ, ನೆಕ್ಸ್ಟ್ ದೊರೆಗಳ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿಗರು, ನೆಕ್ಸ್ಟ್ ರಾಜರ ಬಿರುದುಗಳು ಮತ್ತು ಗ್ರಂಥಗಳು ಅಥವಾ ಕೃತಿಗಳು, ನೆಕ್ಸ್ಟ್ ರಾಜರುಗಳು ಜಾರಿಗೆ ತಂದ ನೀತಿಗಳು ಅಥವಾ ನಾಣ್ಯಗಳು ಅಥವಾ ಪದ್ಧತಿಗಳು, ನೆಕ್ಸ್ಟ್ ರಾಜರುಗಳು ನಿರ್ಮಿಸಿದ ದೇವಾಲಯ ಆಗಿರಲಿ, ಮಸೀದಿ ಆಗಿರಲಿ, ವಿಶ್ವವಿದ್ಯಾಲಯ ಆಗಿರಲಿ, ನಗರಗಳಾಗಿರಲಿ ಅಥವಾ ಕೋಟೆಗಳಾಗಿರಲಿ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸಿಖ್ಖರ ಗುರುಗಳು. ಸೊ ಸಿಖ್ಖರ ಹತ್ತು ಗುರುಗಳಿದ್ದಾರೆ. ಸೊ ಐದನೇ ಗುರು ಯಾರು, ಆ ಆರನೇ ಗುರು ಯಾರು ಅಂತ ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಸಾಮಾಜಿಕ ಸುಧಾರಣಾ ಚಳುವಳಿಗಳು ಅಂದರೆ ಇದು ಕೆಲವೊಬ್ಬರಿಗೆ ಅರ್ಥ ಆಗಲ್ಲ. ಸೊ ಸಾಮಾಜಿಕ ಸುಧಾರಣಾ ಚಳುವಳಿಗಳು ಅಂದರೆ ಬ್ರಹ್ಮ ಸಮಾಜ ಸ್ಥಾಪಿಸಿದವರು ಯಾರು, ಆರ್ಯ ಸಮಾಜ ಸ್ಥಾಪಕರು ಯಾರು, ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಭಾರತದ ಮತ್ತು ಬಂಗಾಳದ ಗವರ್ನರ್ ಜನರಲ್ ಅಥವಾ ವೈಸ್ರಾಯ್ಗಳ ಬಗ್ಗೆ. ನೆಕ್ಸ್ಟ್ ಸ್ವಾತಂತ್ರ್ಯ ಚಳುವಳಿ ಅಂದರೆ ಮಂದಗಾಮಿಗಳು, ಯುದ್ಧಗಾಮಿಗಳು, ಸೂರತ್ ಒಡಕು. ಸೊ ಈ ರೀತಿ ಪ್ರ ಇದರ ಮೇಲೆ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಗಾಂಧಿ ಯುಗ ಅಂದರೆ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ, ದಂಡಿ ಸತ್ಯಾಗ್ರಹಗಳ ಬಗ್ಗೆ ಬರುತ್ತೆ. ಸೊ ಚಂಪಾರಣ್ಯ ಸತ್ಯಾಗ್ರಹ ಅವುಗಳ ಬಗ್ಗೆ. ನೆಕ್ಸ್ಟ್ ನೋಡೋಣ ಭಾರತದ ಸಂವಿಧಾನ. ಸೊ ನೋಡಿ, ಸಂವಿಧಾನದಲ್ಲಿ ಯಾವ ಯಾವ ಸೊ ಸಂವಿಧಾನ ರಚನೆ ಆದದ್ದು ಅವಧಿಗಳ ಬಗ್ಗೆ ಮತ್ತು ಎಷ್ಟು ಸಮಯ ಬೇಕಾಗಿತ್ತು ಸಂವಿಧಾನ ರಚನೆ ಆಗಲು ಅದರ ಬಗ್ಗೆನೂ ನೋಡ್ಕೊಳ್ಳಿ. ಸೊ ಸಂವಿಧಾನ ಅಂಗೀಕಾರವಾದ ವರ್ಷ ಮತ್ತು ಜಾರಿಗೆ ಬಂದ ವರ್ಷ. ನೆಕ್ಸ್ಟ್ ಸಂವಿಧಾನದ ಭಾಗಗಳು. ಸೊ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ವಿಷಯಗಳನ್ನು ನೀಡಲಾಗಿದೆ ಎಂಬುದರ ಮೇಲೆ ಪ್ರಶ್ನೆ ಬರುತ್ತೆ. ಮತ್ತು ಭಾರತ ಸಂವಿಧಾನದಲ್ಲಿ ವಿದೇಶದಿಂದ ಎರವಲು ಪಡೆದ ಅಂಶಗಳು. ಸೊ ಬ್ರಿಟನ್ ಸಂವಿಧಾನ, ಇಂಗ್ಲೆಂಡ್ ಸಂವಿಧಾನದಿಂದ ನಮ್ಮ ಭಾರತ ಸಂವಿಧಾನದಲ್ಲಿ ಯಾವ್ಯಾವ ವಿಷಯಗಳನ್ನು ಅಳವಡಿಸಲಾಗಿದೆ ಅಂತ ನೋಡ್ಕೊಳ್ಳಿ. ನೆಕ್ಸ್ಟ್ ಸಂವಿಧಾನದ ಅನುಸೂಚಿಗಳು. ಸೊ ಯಾವ ಅನುಸೂಚಿಯಲ್ಲಿ ಯಾವ ವಿಷಯಗಳನ್ನು ನೀಡಲಾಗಿದೆ ಅನ್ನೋದು ನೋಡ್ಕೊಳ್ಳಿ. ಮತ್ತು ಪ್ರಸ್ತುತ ಎಷ್ಟು ಅನುಸೂಚಿಗಳಿವೆ ಮತ್ತು ಮೂಲ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳಿದ್ದವು, ಈ ರೀತಿ ಪ್ರಶ್ನೆ ಬರುತ್ತೆ. ಅನುಸೂಚಿಯಾಗಲಿ, ಭಾಗಗಳಾಗಲಿ ಮತ್ತು ವಿಧಿಗಳಾಗಲಿ. ಸೊ ಮೂಲ ಸಂವಿಧಾನದ ಬಗ್ಗೆನೂ ಕೇಳ್ತಾರೆ, ಸೊ ಪ್ರಸ್ತುತ ಇರುವುದರ ಬಗ್ಗೆನೂ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಸಂವಿಧಾನದ ವಿಧಿಗಳು. ಸೊ ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಫಿಕ್ಸ್ಡ್ ಆಗಿ ಬರೋದಂದರೆ ಸೊ ಮೂಲಭೂತ ಕರ್ತವ್ಯಗಳ ಬಗ್ಗೆ ಕೇಳ್ತಾರೆ, ಮೂಲಭೂತ ಹಕ್ಕುಗಳು, ಸಮಾನತೆ ಹಕ್ಕುಗಳು, ಸ್ವಾತಂತ್ರ್ಯ ಹಕ್ಕುಗಳು, ಸಂವಿಧಾನದ ಪರಿಹಾರದ ಹಕ್ಕುಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ರಾಷ್ಟ್ರಪತಿ, ತುರ್ತು ಪರಿಸ್ಥಿತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸಂಸತ್ತು, ರಾಜ್ಯಸಭೆ, ಲೋಕಸಭೆ, ಲೋಕಸಭೆ ಸ್ಪೀಕರ್, ಸರ್ವೋಚ್ಚ ಮತ್ತು ಉಚ್ಚ ನ್ಯಾಯಾಲಯ, ಅಟಾರ್ನಿ ಜನರಲ್, ರಾಜ್ಯಪಾಲರ, ಮುಖ್ಯಮಂತ್ರಿ, ಹಣಕಾಸು ಆಯೋಗ, ಸಂವಿಧಾನ ತಿದ್ದುಪಡಿ, ಇವುಗಳ ಬಗ್ಗೆ ಫಿಕ್ಸ್ಡ್ ಕ್ವಶನ್ ಬರುತ್ತೆ. ಅಂದರೆ ಒಂದೇ ಶಿಫ್ಟಲ್ಲಿ ಎಲ್ಲ ಬರುತ್ತೆ ಅಂತಿಲ್ಲ, ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯಾದ ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ಇವುಗಳನ್ನ ನೋಡಿಕೊಂಡ್ರೆ ನಿಮಗೆ ತುಂಬ ಈಜಿ ಆಗುತ್ತೆ. ಸೊ ಪ್ರಮುಖ ಹುದ್ದೆಗಳು, ಸೊ ಅವರ ಅಧಿಕಾರಾವಧಿ, ಸೊ ಆ ಹುದ್ದೆಗೆ ಸ್ವೀಕರಿಸಲು ಕನಿಷ್ಠ ಬೇಕಾದ ವಯಸ್ಸು, ಅದರ ಬಗ್ಗೆನೂ ಮೂಲ ಸಂವಿಧಾನ ಅಂದರೆ ಮೂಲ ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿದ್ದವು, ಎಷ್ಟು ಅನುಸೂಚಿಗಳಿದ್ದವು ಅಂಥೇಳಿ ಈ ರೀತಿ ಪ್ರಶ್ನೆಗಳು ಬರುತ್ತೆ. ತಿದ್ದುಪಡಿಗಳ ಬಗ್ಗೆ ಸೊ ಅದನ್ನು ನೋಡ್ಕಿ ಅದನ್ನು ನೋಡ್ಕೊಳ್ಳಿ. ಮತ್ತು ತುರ್ತು ಪರಿಸ್ಥಿತಿಗಳು, ಹಣಕಾಸು ತುರ್ತು ಪರಿಸ್ಥಿತಿ, ಈ ರೀತಿ ನೋಡ್ಕೊಳ್ಳಿ. ನೆಕ್ಸ್ಟ್ ಸೊ ಭೂಗೋಳಶಾಸ್ತ್ರದಲ್ಲಿ ನೋಡೋಣ. ಸೊ ಗ್ರಹಗಳ ಬಗ್ಗೆ ಪ್ರಶ್ನೆ ಬರುತ್ತೆ. ಸೊ ಹೆಚ್ಚಾಗಿ ಪ್ರಶ್ನೆ ಯಾವ ಗ್ರಹಗಳ ಬರುತ್ತೆ ಅಂದರೆ ಬುಧ ಗ್ರಹ, ಶುಕ್ರ, ಗುರು, ಶನಿ, ಮಂಗಳ ಗ್ರಹ, ಭೂಮಿ. ನೆಕ್ಸ್ಟ್ ಸೂರ್ಯಗ್ರಹಣ ಯಾವಾಗ ಸಂಭವಿಸುತ್ತದೆ ಸಂಭವಿಸುತ್ತದೆ ಚಂದ್ರಗ್ರಹಣ ಸಂ ಯಾವಾಗ ಸಂಭವಿಸುತ್ತದೆ ಅಂತ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಮಣ್ಣುಗಳ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಡೆಕ್ಕನ್ ಟ್ರಾಪ್ ಪ್ರದೇಶ ಯಾವ ಮಣ್ಣಿನ ಕರೀತಾರೆ, ಸೂರ್ಯಗುರು ಮಣ್ಣೆಂದು ಯಾವ ಮಣ್ಣನ್ನು ಕರೀತಾರೆ, ಈ ರೀತಿ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಮಳೆಯ ಹಂಚಿಕೆ ಅಂದರೆ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು, ಮೌಸಿನ್ರಾಮ್, ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಬೆಳೆಗಳ ಉತ್ಪಾದನೆ. ಸೊ ನೋಡಿ ಸ್ನೇಹಿತರೆ, ಅತಿ ಹೆಚ್ಚು ಬೆಳೆಗಳು ಉತ್ಪಾದಿಸುವ ರಾಜ್ಯಗಳ ಬಗ್ಗೆ ಅಥವಾ ರಬಿ ಬೆಳೆ ಯಾವುದು, ಖಾ ಇದರಲ್ಲಿ ಖಾರಿಫ್ ಬೆಳೆಗಳು ಯಾವುದು, ಸೊ ಯಾವ ತಿಂಗಳಲ್ಲಿ ಬೆಳೆಯುತ್ತಾರೆ, ಸೊ ಯಾವ ಮಾನ್ಸೂನಲ್ಲಿ ಬೆಳೀತಾರೆ, ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ನದಿಗಳ ಬಗ್ಗೆ. ಸೊ ನದಿಗಳ ಸಂಗಮವಾಗುವುದು, ಸೊ ನದಿ ದಂಡೆ ಇರುವ ನಗರಗಳು, ಸೊ ಯಾವ ಅಡ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ, ಸೊ ಈ ನದಿಗಳು ಯಾವ ರಾಜ್ಯದಲ್ಲಿ ಹುಟ್ಟುತ್ತವೆ, ಸೊ ಉಗಮವಾಗುತ್ತವೆ, ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ವಿಮಾನ ನಿಲ್ದಾಣಗಳು. ಇದು ಸಾಮಾನ್ಯವಾಗಿ ವಿಮಾನ ನಿಲ್ದಾಣ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ, ಹಾಗೆ ಯಾವ ವಿಮಾನ ನಿಲ್ದಾಣ ಹೆಸರನ್ನು ಬದಲಾಯಿಸಲಾಗಿದೆ, ಸೊ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಭಾರತದ ಜನಸಂಖ್ಯೆ, ಸೊ ಇದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಸ್ನೇಹಿತರೆ. ಸೊ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯಗಳು, ಕಡಿಮೆ, ಮತ್ತು ಸಾಕ್ಷರತೆ ಪ್ರಮಾಣ, ಸಾಂದ್ರತೆ, ಹಾಗೆ ಧರ್ಮಗಳ ಬಗ್ಗೆ, ಮತ್ತು ಅತಿ ಹೆಚ್ಚು ಭಾ ಮಾತನಾಡುವ ಭಾಷೆಗಳು, ಸೊ ಇದರ ಮೇಲೆ ಕೂಡ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಅಣುಸ್ಥಾವರಗಳು, ನೆಕ್ಸ್ಟ್ ಜ್ವಾಲಾಮುಖಿಗಳು ಮತ್ತು ಶಿಲೆಗಳು ಮೇಲೆ. ಸೊ ಇದರ ಮೇಲೆ ಎಷ್ಟನ್ನೇ ಪ್ರಶ್ನೆಗಳು ಕೇಳಲ್ಲ, ಆದರೂ ಒಂದೊಂದು ಸಾರಿ ಕೇಳ್ತಾರೆ. ನೆಕ್ಸ್ಟ್ ಅರ್ಥಶಾಸ್ತ್ರದಲ್ಲಿ ನೋಡೋಣ. ಸೊ ಪಂಚವಾರ್ಷಿಕ ಯೋಜನೆ. ಸೊ ಈ ಪಂಚವಾರ್ಷಿಕ ಯೋಜನೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಜಾರಿಗೆ ಬಂದ ವರ್ ಅವಧಿ, ಹಾಗೆ ಯಾವ ಮಾದರಿ ಅಳವಡಿಸಲಾಗಿದೆ, ಸೊ ಯಾವ ಪಂಚವಾರ್ಷಿಕ ಯೋಜನೆ ಅತಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ, ಸೊ ಕೆಲವೊಂದು ಬ್ಯಾಂಕ್ಗಳು ಆಗಲಿ, ಸೊ ಕೆಲವೊಂದು ಕೈಗಾರಿಕೆಗಳಾಗಲಿ, ಸೊ ಭಾರತದ ಹಸಿರು ಕ್ರಾಂತಿ ಯಾವ ಪಂಚವಾರ್ಷಿಕೆಯಲ್ಲಿ ಜಾರಿ ಬ ಜಾರಿಗೆ ಬಂತು, ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಸ್ಥಾಪನೆ ಆಯಿತು, ಈ ರೀತಿ ಪ್ರಶ್ನೆಗಳು ತುಂಬ ಕೇಳ್ತಾರೆ. ಸೊ ಅದನ್ನು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ತೆರಿಗೆ ವ್ಯವಸ್ಥೆ, ಇದ್ರ ಬಗ್ಗೆ ಪ್ರಶ್ನೆಗಳನ್ನ ನೋಡ್ಬೇಕಾದ್ರೆ ನೆಕ್ಸ್ಟ್ ಜಿ ಎಸ್ ಟಿ ಮತ್ತು R B I bank. R B I bank ಅಂತ ಒಂದೇ ಬ ಇದರಲ್ಲಿ ಒಂದೇ ಇದೆ. ಸೊ ಒಂದೇ ಅಂತಲ್ಲ, ಪ್ರತಿಯೊಂದು ಬ್ಯಾಂಕ್ ಬಗ್ಗೆನೂ ನಿಮಗೆ ಮಾಹಿತಿ ಇರಬೇಕಾಗತ್ತೆ. ಸೊ ಮೊದಲು ಜಾರಿಗೆ ಬಂದಿದ್ದು ಸೊ ಸಾರ್ವಜನಿಕ ಬ್ಯಾಂಕು, ಈ ರೀತಿ ಬ್ಯಾಂಕ್ಗಳನ್ನು ಸೊ ಅದ್ರ ಬಗ್ಗೆ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಣಕಾಸು ನೀತಿ. ಸೊ ಇದರಲ್ಲಿ ಫುಲ್ ಫಾರ್ಮ್ ತುಂಬ ಕೇಳ್ತಾರೆ. So S L R, M S F, R ಆರ್ದು S S C M M T ಎಸ್ನಲ್ಲಿ so previous year question paper ತೆಗೆದು ನೋಡಿದಾಗ ಸೊ ಇವುಗಳು ಫುಲ್ ಫಾರ್ಮ್ನೇ ಜಾಸ್ತಿ ಕೇಳಿದ್ದಾರೆ. So I U F, ಈ ರೀತಿ. ಸೊ ಯುನೆಸ್ಕೋ, ಯುನಿಸೆಫ್, ಸೊ ಇವುಗಳ ಫುಲ್ ಫಾರ್ಮ್ ತುಂಬ ಕೇಳಿದ್ದಾರೆ. ಸೊ ನಾ ಇದರಲ್ಲಿ ಫುಲ್ ಫಾರ್ಮ್ ಹಾಕಿಲ್ಲ ಅನಿಸುತ್ತೆ, ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಭಾರತದ ಕೈಗಾರಿಕೆಗಳು. ನೆಕ್ಸ್ಟ್ ಷೇರು ವಿನಿಮಯ ಕಟ್ಟೆ. ಸೊ ಭಾರತದ ಮೊದಲ ಷೇರು ವಿನಿಮಯ ಮಾರುಕಟ್ಟೆ ಯಾವುದು? ಸೊ ಬಿ ಎಸ್ ಸಿ ಈ ರೀತಿ. ನೆಕ್ಸ್ಟ್ ಕ್ರಾಂತಿಗಳು ಅಂದರೆ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳ್ತಾರೆ. ಸೊ ಹಸಿರು ಕ್ರಾಂತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಸೊ ಕಲ್ಲಿದ್ದಲಿಗೆ ಸಂಬಂಧಿಸಿದ ಕ್ರಾಂತಿ ಯಾವುದು? ಸೊ ಟೊಮೆಟೊಗಳಿಗೆ ಬೆಳೆಸುವ ಕ್ರಾಂತಿ ಯಾವುದು? ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಯೋಜನೆಗಳು ಅಂದರೆ ಕೇಂದ್ರ ಸರ್ಕಾರ, ಭಾರತ ಸರ್ಕಾರ ಜಾರಿಗೆ ತಂದ ಯೋಜನೆಗಳು. ಸೊ ಉಜ್ವಲ ಯೋಜನೆ ಆಗಿರಲಿ, ಮನ್ರೇಗಾ ಯೋಜನೆ ಆಗಿರಲಿ, ಹಾಗೆ ಅಂತ್ಯೋದಯ ಯೋಜನೆ, ಈ ರೀತಿ ಯೋಜನೆಗಳು ಕೇಳ್ತಾರೆ. ಹಾಗೆ ಯಾವ ಸಚಿವಾಲಯ ಜಾರಿಗೆ ತಂತು ಅಂತೇಳಿ ಪ್ರಶ್ನೆಗಳು ಕೂಡ ಕೇಳ್ತಾರೆ. ನೆಕ್ಸ್ಟ್ ರಾಜ್ಯಗಳ ರಾಜಧಾನಿಗಳು, ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟ್ ಸಾಮಾನ್ಯ ವಿಜ್ಞಾನದಲ್ಲಿ ನೋಡೋಣ. ಸೊ ಎಸ್ ಐ ಘಟಕ, ಶಾಸ್ತ್ರಗಳ ಅಧ್ಯಯನ ವಿಷಯ. ನೆಕ್ಸ್ಟ್ ವೈಜ್ಞಾನಿಕ ಉಪಕರಣ ಯೋಗಗಳ ಯೋಗ. ಸೊ ನೋಡಿ ಸ್ನೇಹಿತರೆ, ಎಸ್ ಐ ಘಟಕ ಅಂದರೆ ಶಬ್ದದ ಎಸ್ ಐ ಘಟಕ, ಸೊ ಡೆಸಿಬಲ್ ಅಂತ ಇದೆ, ನಿಮಗೆ ಗೊತ್ತಿರುತ್ತೆ ಅಲ್ಲ. ಸೊ ವೈಜ್ಞಾನಿಕ ಉಪಕರಣಗಳ ಉಪ್ ಉಪಯೋಗ ಅಂದರೆ so ammeter, anemometer, so fathometer ಇವುಗಳನ್ನ ಯಾವುದಕ್ಕೆ ಉಪಯೋಗ ಬಳಸ್ತಾರೆ ಅಂತ ಹೇಳಿ. ಸೊ ಮಾನವ ದೇಹದಲ್ಲಿ ಕಂಡುಬರುವ, ಸೊ ಅದು ಎಡಿಟಿಂಗ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಮೂಳೆಗಳು ಆಗಿದೆ. ಸೊ ಅದು ಮೂಳೆಗಳು. ಸೊ ಅತಿ ದೊಡ್ಡ ಮೂಳೆ ಮತ್ತು ಅತಿ ಚಿಕ್ಕ ಮೂಳೆಗಳು, ಸೊ ಕೈಯಲ್ಲಿ ಇರುವ ಮೂಳೆಗಳು ಮತ್ತು ಕಾಲಿನಲ್ಲಿ ಕಂಡುಬರುವ ಮೂಳೆಗಳು, ಈ ರೀತಿ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ರಾಸಾಯನಿಕ ಸೂತ್ರಗಳು ಅಂದರೆ washing soda, baking soda, so ಇದರ ರಾಸಾಯನಿಕ ಸೂತ್ರಗಳು ಕೇಳ್ತಾರೆ ಮತ್ತು ರಾಸಾಯನಿಕ ಹೆಸರುಗಳು ಕೂಡ ಕೇಳ್ತಾರೆ. ನೆಕ್ಸ್ಟ್ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಬಗ್ಗೆ, ಲೋಹಗಳು ಲೋಹಗಳ ಬಗ್ಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ರಾಸಾಯನಿಕ ಹೆಸರುಗಳ ಬಗ್ಗೆ, ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಆವಿಷ್ಕಾರರು ಅಂದರೆ ಡೈನಮೋ ಕಂಡು ಹಿಡಿದವರು ಯಾರು, ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ಜೀವಕೋಶ ಕಂಡು ಹಿಡಿದವರು ಯಾರು, ಎಲೆಕ್ಟ್ರಾನ್ ಕಂಡು ಹಿಡಿದವರು ಯಾರು, ಮತ್ತು ನ್ಯೂಟ್ರಾನ್ ಕಂಡು ಹಿಡಿದವರು ಯಾರು, ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಪ್ರಮುಖ ಲೋಹದ ಅದಿರುಗಳು, ಸೊ ಅದನ್ನು ನೋಡ್ಕೊಳ್ಳಿ. ಬಾಕ್ಸೈಟ್ನ ಅದಿರು ಯಾವುದು, ಈ ರೀತಿ. ನೆಕ್ಸ್ಟ್ ವಸ್ತುಗಳ ಪಿ ಎಚ್ ಮೌಲ್ಯ, ಸೊ ರಕ್ತದ ಪಿ ಎಚ್ ಮೌಲ್ಯ, ನೀರಿನ ಪಿ ಎಚ್ ಮೌಲ್ಯ ಅಂತ ಕೇಳಿದ್ದಾರೆ. ಸೊ ವಿವಿಧ ರೀತಿಯ ಪಿ ಎಚ್ ಮೌಲ್ಯಗಳಿದೆ, ಸೊ ಅವೆಲ್ಲನೂ ಕಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಟಮಿನ್ಗಳು ಮತ್ತು ಅದರ ರಾಸಾಯನಿಕ ಹೆಸರು, ಸೊ ಅದರ ಕೊರತೆಯಿಂದ ಬರುವ ರೋಗಗಳು, ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದರ ಮೇಲೆ ಪ್ರಶ್ನೆ ಬಂದೇ ಬರುತ್ತೆ. ಸೊ ನೀರಿನಲ್ಲಿ ಕರಗುವ ವಿಟಮಿನ್ಗಳು ಬಿ ಸಿ, ಹಾಗೆ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಎ ಡಿ ಇ ಕೆ. ಇದನ್ನು ನಾವು ಸಾಮಾನ್ಯವಾಗಿ ಅಡಕೆ ಅಂತಲೂ ನಮಗೆ ನೆನಪಿಟ್ಕೊಳ್ಳೋ ಹಾಗೆ ಹೇಳ್ಬೋದು. ನೆಕ್ಸ್ಟ್ ರೋಗಗಳು ಹರಡಿಸುವ ಜೀವಿಗಳು, ಸೊ ಯಾವ ಜೀವಿಯಿಂದ ಯಾವ ರೋಗ ಹರಡುತ್ತೆ. ಸೊ ನೋಡಿ, ನಾಯಿ ಕಡಿತದಿಂದ ನಮಗೆ ರೇಬಿಸ್ ರೋಗ ಬರುತ್ತೆ, ಹಾಗೆ ಇಲಿಯಿಂದ ನಮಗೆ ಪ್ಲೇಗ್ ರೋಗ ಬರುತ್ತೆ, ಈ ರೀತಿ. ಸೊ ಮತ್ತು ಈಜಿಪ್ಟ್ ಈಡಿಸ್ ಸೊಳ್ಳೆಯಿಂದ ನಮಗೆ ಯಾವ್ಯಾವ ರೀತಿ ರೋಗಗಳು ಬರುತ್ತೆ ಅದರಿಂದ, ಸೊ ಅದರ ಬಗ್ಗೆ ಇದು. ಸೊ ರಕ್ತದ ಗುಂಪು ಅಂದರೆ ಸಾರ್ವತ್ರಿಕ ಸ್ವೀಕಾರಿ, ಸಾರ್ವತ್ರಿಕ ರಕ್ ರಕ್ತದಾನ ಮಾಡುವ ಗುಂಪು. ಸೊ ಅದರ ಬಗ್ಗೆನೂ ನೀವು ನೋಡ್ಕೊಳ್ಳಿ. ಸೊ ಅವು ಎರಡು ಪ್ರಶ್ನೆಯಲ್ಲಿ ಒಂದು ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಮಾನವನ ದೇಹಕ್ಕೆ ಸಂಬಂಧಿಸಿದ ಸೊ ಸಾಮಾನ್ಯ ವಿಷ ಸಾಮಾನ್ಯ ವಿಷಯಗಳು. ಸೊ ಚಿಕ್ಕ ಮೂಳೆ ಯಾವುದು, ದೊಡ್ಡ ಮೂಳೆ ಯಾವುದು, ಸೊ ಮಾನವನ ದೇಹದ ಹೃದಯ ನಿಮಿಷಕ್ಕೆ ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ, ಸೊ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಸಾಮಾನ್ಯ ಜ್ಞಾನ ಅಂದರೆ ಸಾಮಾನ್ಯವಾಗಿ ಬರೋದು ನೋಡಿ. ಸೊ ಭಾರತದ ಒಂದು ಪಕ್ಷಿ ನೋಟ ಅಂದರೆ ರಾಷ್ಟ್ರಧ್ವಜ, ರಾಷ್ಟ್ರ ಪ್ರಾಣಿ, ರಾಷ್ಟ್ರೀಯ ಕ್ರೀಡೆ ಇದರ ಬಗ್ಗೆ, ಭಾರತದ ಧ್ವಜದ ಅನುಪಾತ, ಸೊ ಅದರ ಬಗ್ಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ಭಾರತದ ಮತ್ತು ಪ್ರಪಂಚದ ಪ್ರಥಮ ಪುರುಷರು ಮತ್ತು ಮಹಿಳೆಯರು. ಸೊ ಭಾರತದ ಪ್ರಥಮ ರಾಷ್ಟ್ರಪತಿ, ಭಾರತದ ಪ್ರಥಮ ಪ್ರಧಾನಮಂತ್ರಿ, ಸೊ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಹಾಗೆ ಮಹಿಳೆಯರು ಪುರುಷರ ರೀತಿ ಎರಡೂ ಥರ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಸೊ ಭಾರತದ ಪ್ರಥಮ ರಾಷ್ಟ್ರಪತಿ ಪುರುಷರಲ್ಲಿ ಯಾರು, ಮಹಿಳೆಯರಲ್ಲಿ ಯಾರು, ಮೊದಲ ಮಹಿಳೆ ಯಾರು, ಮೊದಲ ಪುರುಷರು, ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಪ್ರಸಿದ್ಧ ವ್ಯಕ್ತಿಗಳು ಹೇಳಿಕೆ ನೀಡುತ್ತಾರೆ, ಜೈ ಜವಾನ್ ಜೈ ಕಿಸಾನ್, ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಗ್ರಂಥಗಳು, ಪಂಚತಂತ್ರ, ಈ ರೀತಿ ಬುದ್ಧ ಚರಿತ, ಈ ರೀತಿ ಗ್ರಂಥಗಳ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಮತ್ತು ಸಮಾಧಿಗಳು. ನೆಕ್ಸ್ಟ್ ಶಾಸ್ತ್ರೀಯ ನೃತ್ಯಗಾರರು, ಸೊ ಇದ್ರ ಬಗ್ಗೆ ನೋಡ್ಕೊಳ್ಳಿ. ಸೊ ಯಾಮಿನಿ ಕೃಷ್ಣಮೂರ್ತಿ, ರುಕ್ಮಿಣಿ ದೇವಿ ಅರುಂಡೇಲ್, ಹಾಗೆ ಕೆಲುಚರಣ್ ಮಹಾಪಾತ್ರ. ಸೊ ಇವ್ರುಗಳ ಬಗ್ಗೆ ತುಂಬ ಸಾರಿ ಪ್ರಶ್ನೆಗಳು ಬರುತ್ತೆ. ಸೊ ಹಾಗೆ ಜಾವೇರಿ ಸಹೋದರಿಯರು, ರೆಡ್ಡಿ ಫ್ಯಾಮಿಲಿ, ಸೊ ಇದನ್ನು ನೋಡ್ಕೊಳ್ಳಿ. ಸೊ ಈ ಶಾಸ್ತ್ರೀಯ ನೃತ್ಯಗಳು ಮತ್ತು ಹಬ್ಬಗಳು, ಶಾಸ್ತ್ರೀಯ ನೃತ್ಯಗಾರರು, ಇವುಗಳ ಇವುಗಳ ಮೇಲೆ ಫಿಕ್ಸ್ ಕ್ವಶನ್ ಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬುಡಕಟ್ಟು ಜನಾಂಗಗಳು, ಸೊ ಅದರ ಮೇಲೆ ಪ್ರಶ್ನೆ ಬರುತ್ತೆ. ಸೊ ಖಾಸಿಗಾರ ಬುಡಕಟ್ಟು ಜನಾಂಗ ಕಂಡುಬರೋ ರಾಜ್ಯ ಯಾವುದು? ಸೊ ಮೇಘಾಲಯ ರಾಜ್ಯದಲ್ಲಿ. ಸೊ ಕುಕ್ಕಿ, ಹಾಗೆ ವಿವಿಧ ರೀತಿಯ ಬುಡಕಟ್ಟು ಜನಾಂಗಗಳ ಬಗ್ಗೆ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಹಾಗೆ ಪ್ರಮುಖ ವಾದಕರು, ಕೊಳಲು ಆಗಲಿ, ಸಿತಾರ ಆಗಲಿ, ಸಂತೂರ್ ಆಗಲಿ, ಸಾರಂಗಿ ಆಗಲಿ, ಸೊ ಪ್ರತಿಯೊಂದು ನೋಡ್ಕೊಳ್ಳಿ. ಪ್ರತಿಯೊಂದು ಬಗ್ಗೆನೂ ಇದು ಇದರಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ನೆಕ್ಸ್ಟ್ ಭೌಗೋಳಿಕ ಅನ್ವರ್ಥ ನಾಮಗಳು, ಅಂದರೆ ಯಾವ ರೀತಿ ಅಂದರೆ ಪಂಚನದಿಗಳ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಪಂಜಾಬ್. ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೂರ್ಯ ಉದಯದ ನಾಡು ಯಾವುದು? ಬಿಳಿ ಆನೆಗಳ ನಾಡು ಯಾವುದು? ಈ ರೀತಿ ಪ್ರಶ್ನೆಗಳು ಬರುತ್ತೆ. So pink city, white city, Silicon Valley, Silicon City, ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ರಾಷ್ಟ್ರೀಯ ಉದ್ಯಾನವನಗಳು, ಸೊ ಇದ್ರ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಹಾಗೆ ಗಿರಿಧಾಮ. ನೆಕ್ಸ್ಟ್ ಪ್ರಮುಖ ಸರೋವರಗಳು, ಅತಿ ದೊಡ್ಡ ಸರೋವರ ಯಾವುದು ಅಥವಾ ಉಲ್ಕೆಗಳಿಂದ ನಿರ್ಮಾಣವಾದ ಏಕೈಕ ಸರೋವರ ಯಾವುದು? ಸೊ ಅತಿ ದೊಡ್ಡ ಮರುಭೂಮಿ, ಅತಿ ಹೆಚ್ಚು ಮರುಭೂಮಿ ಹೊಂದಿರೋ ರಾಜ್ಯ, ಈ ರೀತಿಯ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ನದಿ ದಂಡೆ ಇರುವ ನಗರಗಳು. ಸೊ ಇನ್ನೊಂದು ಮರ್ತಿದೆ ನೋಡಿ ಸ್ನೇಹಿತರೆ, ಪ್ರಮುಖ ನಗರಗಳು ಮತ್ತು ಸ್ಥಾಪಕರ ಬಗ್ಗೆನೂ ಪ್ರಶ್ನೆಗಳು ಬರುತ್ತೆ. ನೆಕ್ಸ್ಟ್ ಭಾರತದ ರಕ್ಷಣಾ ಇಲಾಖೆ ಅಂದರೆ ವಾಯುಸೇನೆ, ಭೂಸೇನೆ, ಈ ರೀತಿ ಇದರಲ್ಲಿ ಪ್ರಶ್ನೆಗಳು ಬರುತ್ತೆ.
ನೆಕ್ಸ್ಟ್ ಕ್ರೀಡೆಗಳು. ಸೊ ಕ್ರೀಡೆಗಳಲ್ಲಿ ಆಗಲೇ ತಿಳಿಸಿದ್ದೀನಿ, ಪದ ಅದರಲ್ಲಿ ಬಳಸುವ ಪದಗಳು, ಕಪ್ಗಳು, ಕ್ರೀಡೆಗಳು ನಡೆದ ಅವಧಿ ಮತ್ತು ಸ್ಥಾಪನೆಯಾದ ವರ್ಷ, ಮತ್ತು ಯಾವ ವಿಶ್ವಕಪ್ನಲ್ಲಿ ಯಾರು ವಿಜೇತರಾದರು, ರನ್ನರ್ ಅಪ್ ತಂಡ ಯಾವುದು, ಸೊ ಕ್ರೀಡೆಗೆ ಸಂಬಂಧಿಸಿದ ವ್ಯಕ್ತಿಗಳು, ಸೊ ಫುಟ್ಬಾಲ್ ಕ್ರೀಡೆಯಲ್ಲಿ ಎಷ್ಟು ಆಟಗಾರರಿರುತ್ತಾರೆ, ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ದೇಶಗಳ ರಾಜಧಾನಿ ಮತ್ತು ಕರೆನ್ಸಿಗಳು. ಸೊ ಈ ರೀತಿ ಕೇಳ್ತಾರೆ. ಸೊ ಈಜಿಪ್ಟ್ ದೇಶದ ರಾಜಧಾನಿ ಯಾವುದು, ಈ ರೀತಿ. ಹಾಗೆ ಕೈರೋ, ಈಜಿಪ್ಟ್ ದೇಶದ ರಾಜಧಾನಿ ಕೈರೋ. ಸೊ ಈ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಶಸ್ತಿಗಳ ಬಗ್ಗೆ ನೋಡ್ಕೊಳ್ಳಿ. ಸೊ ಮೊದಲ ಪ್ರಶಸ್ತಿ ಪಡೆದವರು, ಸಂಗೀತ ಕ್ಷೇತ್ರದಲ್ಲಿ ಮೊದಲ ಪ್ರಶಸ್ತಿ ಪಡೆದವರು, ಈ ರೀತಿ ಪ್ರಶ್ನೆಗಳು ಬರುತ್ತೆ. ಕ್ರೀಡೆಯಲ್ಲಿ ಮೊದಲ ಪ್ರಶಸ್ತಿ ಪಡೆದವರು, ಸೊ ಅದರ ಬಗ್ಗೆನೂ ನೋಡ್ಕೊಳ್ಳಿ. ನೆಕ್ಸ್ಟ್ ಕರೆಂಟ್ ಅಫೇರ್ಸಲ್ಲಿ ಸ್ನೇಹಿತರೆ, ಸೊ ಕರೆಂಟ್ ಅಫೇರ್ಸಲ್ಲಿ ತುಂಬ ಬೇರೆ ಬೇರೆ ರೀತಿ ಇರುತ್ತೆ. ಸೊ ಇವಾಗ ಹೊಸದಾಗಿ ಏನಾದರೂ ಕಂಡು ಬರೋ ಕಂಡು ಬರೋ ಅಂಶಗಳು, ಸೊ ಏನಾದರೂ ಏನಾದರೂ ಸ್ಥಳಗಳ ಸ್ಥಾಪನೆ ಮತ್ತು ಉದ್ಘಾಟನೆ, ಸೊ ಯಾವುದಾದ್ರೂ ಯೋಜನೆ ಜಾರಿಗೆ ತರುವುದು, ಸೊ ಯಾವುದಾದ್ರೂ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಪೂರೈಸುವುದು, ಸೊ ಇದೇ ರೀತಿ ಪ್ರಶ್ನೆಗಳು ಬರುತ್ತೆ. ಸೊ ಇದರಲ್ಲಿ ಹೇಳುವುದಂದರೆ ನೂತನ ನೇಮಕಾತಿಗಳ ಬಗ್ಗೆ, so U P S C, so ಇಸ್ರೋದ ಅಧ್ಯಕ್ಷರು, ಡಿ ಆರ್ ಡಿ ಒ ಅಧ್ಯಕ್ಷರು, ಸೊ ಯುನೆಸ್ಕೋ, ಸೊ ಈ ರೀತಿ ವಿವಿಧ ಹುದ್ದೆಗಳ ಅಧ್ಯಕ್ಷರ ಬಗ್ಗೆನೂ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಪ್ರಸ್ತುತ ರಾಜ್ಯಗಳ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು, ಇವುಗಳನ್ನು ಅವಧಿಗೆ ತಕ್ಕ ಹಾಗೆ ನೋಡ್ಕೊ ನೋಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ಪ್ರಮುಖ ದೇಶಗಳ ಪ್ರಧಾನಮಂತ್ರಿಗಳು ಮತ್ತು ಅಧ್ಯಕ್ಷರು, ಸೊ ನಮ್ಮ ನೆರೆಹೊರೆಯ ರಾಷ್ಟ್ರಗಳ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ವಿವಿಧ ಹುದ್ದೆಗಳ ನೂತನ ನೇಮಕಾತಿ, ಸೊ ಇವಾಗಷ್ಟೇ ನೇಮಕವಾಗಿರುವ ಹುದ್ದೆಗಳ ಬಗ್ಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ರೀಡೆಗಳು, ಸೊ ಇವಾಗ ಈಗ ಇವಾಗ ಇವಾಗ ನಡೆದ ಕ್ರೀಡೆಗಳು, ಸೊ ವಿಶ್ವಕಪ್ ಆಗಲಿ, ವಿಶ್ವಕಪ್, ಪ್ಯಾರಿಸ್ ಒಲಿಂಪಿಕ್, ಈ ರೀತಿ ಕ್ರೀಡೆಗಳ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ರಾಜ್ಯಗಳಿಗೆ ಸಂಬಂಧಿಸಿದ ವಿಷಯಗಳು, ಅಂದರೆ ಅವ್ರು ಜಾರಿಗೆ ತಂದಿರೋ ಯೋಜನೆಗಳು, ಸೊ ಯಾವ ರಾಜ್ಯ ಜಾರಿಗೆ ಹೊಸ ಕಾನೂನು ನಿಯಮ, ಈ ರೀತಿ ಹೊಸದಾಗಿ ಏನಾದರೂ ನೂತನ ಕರೆಂಟ್ ಅಫೇರ್ಸ್ ಇದ್ದರೆ ಸೊ ಅದನ್ನು ನೋಡ್ಕೊಳ್ಳಿ. ಸೊ ಇವಾಗ ಯಾರ್ಯಾರು ನಿಧನರಾಗಿದ್ದಾರೆ, ಸೊ ಯಾರ್ಯಾರು ಪ್ರಶಸ್ತಿ ಪಡೆದಿದ್ದಾರೆ, ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟ್ ಸೊ ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ, so spotting errors, sentence improvement, sentence completion, idiom and phrases. So idiom and ಫ್ರೇಸಸ್ಸಿಂದ compulsory ಪ್ರಶ್ನೆ ಬಂದೇ ಬರುತ್ತೆ, fix question. Next synonyms and antonyms. So ಒಂದೊಂದು ಸಾರಿ ಎರಡು ಎರಡು ಕೇಳ್ತಾರೆ, ಸೊ ಒಂದೊಂದು ಸಾರಿ ಮೂರು ಮೂರು ಕೂಡ ಕೊಟ್ಟಿರ್ತಾರೆ ಸಿನಾನಿಮ್ಸ್ ಮತ್ತು ಆ್ಯಂಟಾನಿಮ್ಸ್, ಆದರೆ ಈ ಸಿಂಗಲ್ ಆಗಿ ಕೊಡಲ್ಲ, ಸೊ ಸೆಂಟೆನ್ಸ್ನಲ್ಲಿ ಕೊಟ್ಬಿಡ್ತಾರೆ. ಅವನ್ನ ಒಂದು ಸೆಂಟೆನ್ಸ್ಗೆ ಅಂಡರ್ಲೈನ್ ಮಾಡಿಬಿಟ್ಟು ಸೊ ಅದು ಸೆಂಟೆನ್ಸ್ನಲ್ಲಿ ಕೊಡಬೇಡ ಕೊಟ್ಬಿಡ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ. So one word substitution, so ಇದು ಬಂದೇ ಬರುತ್ತೆ. ನೆಕ್ಸ್ಟ್ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್, ಸೊ ಇದು ಕೂಡ ನೋಡ್ಕೊಳ್ಳಿ. Next cloze test, next comprehension, so ಇವುಗಳನ್ನು ನೋಡ್ಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನೀವು ಇಷ್ಟವಾದರೆ ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.